ಎಲ್ಲ ಪೂಚಂತೆ ಅಭಿಮಾನಿಗಳಿಗೆ ಮತ್ತೊಮ್ಮೆ ಕರ್ವಾಲೋ ಆಡಿಯೋ ಸರಣಿಗೆ ಸ್ವಾಗತ. ನಾವು ಕಾಡಿಗೆ ಪ್ರವೇಶಿಸಿದ ಮಾರನೇ ದಿನವಂತೂ ಏನೂ ಹೇಳಿಕೊಳ್ಳುವಂಥ ಸಂಗತಿ ನಡೆಯಲಿಲ್ಲ. ಹಾರುವ ಓತಿಯ ಬಗ್ಗೆ ಯಾವುದೇ ಸುಳಿವು ಸಿಗದೆ ನಿರುತ್ಸಾಹ ಮಾತ್ರ ಆಯಿತು. ಮಿಕ್ಕ ಕಾಡು ಪ್ರಾಣಿಗಳಂತೆ ಇದನ್ನು ಕಂಡು ಹಿಡಿಯಲು ಇದರ ಬಗ್ಗೆ ಯಾವ ಮಾಹಿತಿಯೂ ಇಲ್ಲದುದೇ ನಮಗೆ ಇರುವ ಮೊದಲ ಅಡ್ಡಿಯಾಗಿತ್ತು. ಅದರ ಆಹಾರ ಕ್ರಮ, ಅದರ ಹೆಜ್ಜೆಗುರುತು, ಅದು ನೀರು ಕುಡಿಯುವ ಜಾಗ, ಅದು ಸಂತಾನವೃದ್ಧಿ ಮಾಡುವ ವಿಧಾನ ಎಲ್ಲದರ ಬಗ್ಗೆಯೂ ನಾವು ಅಜ್ಞಾನಿಗಳಾಗಿದ್ದೆವು. ಆದರೂ ಇರಲಿ ನೋಡುವ ಎಂದು ಒಂದು ನೀರಿನ ಒರತೆ ಬಳಿ ಒಂದು ದಿನವೆಲ್ಲ ಅಡಗಿಕೊಂಡು ಅಲ್ಲಿಗೆ ನೀರು ಕುಡಿಯಲು ಬಂದ ಮೃಗ ಪಕ್ಷಿ ಸಂಕುಲವನ್ನ ವೀಕ್ಷಿಸಿದೆ. ಅದೊಂದು ಕುತೂಹಲದಾಯಕ ಅನುಭವವೇನೋ ಆಗಿತ್ತು. ಆದರೆ ಹಾರುವ ಓತಿ ಇರಲಿ, ಅದರ ಜಾತಿಯ ಯಾವುದೇ ಪ್ರಾಣಿಯೂ ಹತ್ತಿರ ಸುಳಿಯಲಿಲ್ಲ. ಒಂದು ನೀರು ನಾಯಿ ಮಾತ್ರ ಮರಿಗಳನ್ನು ಕಟ್ಟಿಕೊಂಡು ಒಂದು ಗಂಟೆ ಹೊತ್ತು ನೀರಿನಲ್ಲಿ ಆಟವಾಡಿದವು. ಕರ್ವಾಲೋ ಹೇಳಿದರು, ಅಲ್ಲಿ ಜಾತಿ ಪ್ರಾಣಿಗಳೆಲ್ಲ ಸಾಮಾನ್ಯವಾಗಿ ಇಬ್ಬನಿಯನ್ನೇ ನೆಕ್ಕಿಕೊಂಡು ತಮ್ಮ ದಾಹ ತೀರಿಸಿಕೊಂಡು ಬಿಡುತ್ತವೆ. ಆದ್ದರಿಂದ ನೀರಿನ ಬಳಿ ಕಾಯುವುದು ನಿರರ್ಥಕ ಎಂದು. ಕರಿಯಪ್ಪನ ಶಿಕಾರಿಯಿಂದ ಪುಷ್ಕಳ ಮಾಂಸಾಹಾರ ಭೋಜನವೇನೋ ದೊರೆಯಿತು. ಎರಡು ಮೊಲಗಳನ್ನು ಒಂದು ಬರ್ಕವನ್ನು ಹೊಡೆದಿದ್ದ. ಪ್ರಭಾಕರ ಇಂಗ್ಲಿಷ್ ಸಿನಿಮಾದಲ್ಲಿ ನೋಡಿದ್ದಂತೆ ಮೊಲದ ಮಾಂಸವನ್ನು ಕಡ್ಡಿಗೆ ಚುಚ್ಚಿ ಉಪ್ಪು ಖಾರ ಹಾಕಿ ಬೇಯಿಸಿದ. ಆದರೆ ಅದು ಸಿನಿಮಾದಲ್ಲಿ ಕಂಡಷ್ಟು ಆಪ್ಯಾಯಮಾನವಾಗೇನೂ ಇರಲಿಲ್ಲ. ಹಳೆಯ ಮೆಟ್ಟಿನ ಹಟ್ಟೆಯಂತೆ ಗಟ್ಟಿಯಾಗಿ ನಮ್ಮ ಹಲ್ಲುಗಳಿಗೂ ಹೊಟ್ಟೆಗೂ ಸವಾಲಿನಂತಿತ್ತು. ಜೊತೆಗೆ ನೇರವಾಗಿ ಅದನ್ನ ಬೆಂಕಿಯಲ್ಲಿ ಸುಟ್ಟಿದ್ದರಿಂದ ಒಂದು ಬಗೆಯ ಕೂದಲು ಸುಟ್ಟ ವಾಸನೆಯೂ ಇತ್ತು. ಪ್ರಭಾಕರನ ಪಾಕ ಸಾಮರ್ಥ್ಯವನ್ನ ಪ್ರಶಂಸಿಸಿದ ಏಕಮಾತ್ರ ವ್ಯಕ್ತಿಯೆಂದರೆ ಕಿವಿ ಒಬ್ಬನೇ. ಅದಕ್ಕೂ ಮಾತು ಬರುತ್ತಿದ್ದರೆ ಬಹುಶಃ ನಮ್ಮ ಊಹೆ ತಪ್ಪಾಗುತ್ತಿತ್ತೇನೋ. ಮಾರನೆಯ ದಿನ ನಮ್ಮ ಕಾಡಿನ ರಂಗಸ್ಥಳವೊಂದಕ್ಕೆ ಇನ್ನೆರಡು ಪಾತ್ರಗಳು ಪ್ರವೇಶಿಸಿದವು. ಸುಮಾರು 12 ಗಂಟೆ ಹೊತ್ತಿಗೆ ಬಿಸಿಲಿನಲ್ಲಿ ಸುಸ್ತಾಗಿ ಬಂದು ಗಂಜಿ ಬೇಯಿಸುತ್ತಾ ಕುಳಿತಿದ್ದೆವು. ಈ ದಿನ ಸಾಯಂಕಾಲ ಬಿರಿಯಾನಿ ತಯಾರು ಮಾಡಬೇಕೆಂದು ಕರಿಯಪ್ಪ ಹೇಳುತ್ತಿದ್ದ. ಆದ್ದರಿಂದ ಬೆಳಗಿನ ಆಹಾರ ಆದಷ್ಟು ಸರಳವಾಗಿರಲೆಂದು ಕೇವಲ ಕುಸುಬಲಕ್ಕಿ ಗಂಜಿ ಹಾಗೂ ಒಣಮೀನಿನ ಹುರಿದ ತುಂಡು ಮಾಡುತ್ತೇನೆಂದು ಕರಿಯಪ್ಪ ಹೇಳಿದ. ನಾವೀಗ ಕಾಡೊಳಗೆ ಸಂಚರಿಸುತ್ತಾ ಸುಮಾರು ದೂರ ಬಂದಿದ್ದೆವು. ಸಮೀಪದಲ್ಲೇ ಕಡಿದಾದ ಬಂಡೆಕಲ್ಲುಗಳಿಂದ ತುಂಬಿದ್ದ ಗುಡ್ಡ ಒಂದಿತ್ತು. ಅದು ಜೇನು ಕಲ್ಲು ಗುಡ್ಡವೆಂದು, ಹಿಂದೊಮ್ಮೆ ಜೇನು ಸಂಗ್ರಹಿಸಲು ತಾವು ಅಲ್ಲಿಗೆ ಬಂದಿದ್ದೆವೆಂದು ಮಂದಣ್ಣ ಹೇಳಿದ. ಈಗ ನಾವು ಚಾರ್ಮಾಡಿ ಕಣಿವೆಗೆ ಹತ್ತಿರಾಗುತ್ತಿರಬಹುದೆಂದು ಕರ್ವಾಲೋ ಮತ್ತು ಪ್ರಭಾಕರ ಎಣಿಕೆ ಹಾಕುತ್ತಿದ್ದರು.
ಆ ಸಮಯದಲ್ಲಿ ಗಾಳಿಯ ಸದ್ದಿನೊಂದಿಗೆ ಮನುಷ್ಯರ ತುಣುಕು ತುಣುಕು ಮಾತುಗಳು ಕೇಳಿದಂತಾಯಿತು. ನಾವು ಚಕಿತರಾಗಿ ಕಿವಿಗೊಟ್ಟು ಆಲಿಸಿದೆವು. ಮತ್ತೇನೂ ಸದ್ದು ಕೇಳಲಿಲ್ಲ. ಕೊಂಚ ಹೊತ್ತಿನ ತರುವಾಯ ಯಾರೋ ನಮ್ಮ ಬೆನ್ನ ಹಿಂದೆ ಕೆಮ್ಮಿದಂತಾಯಿತು. ತಿರುಗಿ ನೋಡಿದೆವು. ಒಬ್ಬ ಗಂಡಸು, ಒಬ್ಬ ಹೆಂಗಸು ನಿಂತಿದ್ದರು. ಹೆಂಗಸಿನ ಸೆರಗಿನೊಳಗೆ ಸಣ್ಣ ಪಿಳ್ಳೆಯೊಂದು ಜೋತುಕೊಂಡು ಮಂಗನ ಮರಿಯಂತೆ ಪಿಳಿಪಿಳಿ ಕಣ್ಣು ಬಿಡುತ್ತಾ ಅತ್ತಿತ್ತ ನೋಡುತ್ತಿತ್ತು. ಕರ್ವಾಲೊ "ಯಾರಪ್ಪಾ" ಎಂದರು. ಆತ ಯಾರೆಂದು ತಾನೇ ಹೇಳಿಯಾನು. ಸುಮ್ಮನೆ "ನಾವು" ಎಂದ. ಆ ಉತ್ತರದಿಂದ ಕರ್ವಾಲೊರಿಗೆ ಏನೂ ತಿಳಿದಂತಾಗಲಿಲ್ಲ. ನಮ್ಮಂತೆಯೇ ಅವನಿಗೂ ಕುರುಚಲು ಗಡ್ಡ ಬೆಳೆದಿತ್ತು. ಅಷ್ಟರಲ್ಲಿ ಅವನು ಕಿವಿಯನ್ನು ಗುರುತು ಹಿಡಿದೇಬಿಟ್ಟ. "ಓ, ನಮ್ಮ ಹೊಸ್ತೋಟದ ಸೋಮೇರು, ಏನ್ ಸಾಮಿ, ನನ್ ಗುರ್ತು ಸಿಕ್ಲಿಲ್ವಾ?" ಎಂದು ನನ್ನ ಕಡೆ ನೋಡಿ ಅನಂತರ ಹೆಂಗಸಿನ ಕಡೆ ತಿರುಗಿ ಅವನ ತೆಲುಗಿನಂತಿದ್ದ ಭಾಷೆಯಲ್ಲಿ ಏನೋ ಹೇಳಿದ. ನನಗೆ ಕ್ಷಣಾರ್ಧದಲ್ಲಿ ಅವನ ಗುರುತು ಹತ್ತಿತು. ಹಾವು ಗೊಲ್ಲರ ಯಂಕಟ ಎಂದು ಅವನ ಹೆಸರು. ಆಗಾಗ್ಗೆ ಮನೆಗೆ ಒಂದು ಪುಂಗಿ ಊದಿ ಹಾವುಗಳನ್ನು ಹಿಡಿಯುತ್ತಿದ್ದ. ಅವನನ್ನು ಬೇರಾವುದೇ ಪರಿಸರದಲ್ಲಾದರೂ ಯಾವ ತೊಂದರೆಯೂ ಇಲ್ಲದೆ ನಾನು ಗುರುತು ಹಿಡಿಯುತ್ತಿದ್ದೆ. "ಅರೇ ಯಂಕಟ ಅಲ್ಲೇನೋ, ಇಲ್ಲೇನ್ ಮಾಡ್ತಿದೀಯೋ, ಅದೂ ಈ ಕಗ್ಗಾಡಿನಾಗೆ ಹೆಣ್ಣೆಂಗ್ಸು ಕಟ್ಕೊಂಡು" ಎಂದು ಆಶ್ಚರ್ಯ ಸೂಚಿಸಿದೆ. ನಾನು ಯಂಕಟ ಎನ್ನುತ್ತಿದ್ದಂತೆಯೇ ಚಕಿತರಾದ ಮಂದಣ್ಣ ಹಾಗೂ ಕರಿಯಪ್ಪ ಇತ್ತ ತಿರುಗಿದರು. ಮಂದಣ್ಣ "ಲೇ ಯಂಕಟ, ಇಲ್ಲೇನ್ ಮಾಡ್ತಿದೀಯೋ" ಎಂದ. "ಮಾಡೋದೇನೈತಿಲ್ಲಿ, ನಿಮ್ಮಂಗೆ ಶಿಕಾರಿಗಂತ ಬಂದಿದ್ದೆ ಸ್ವಾಮಿ, ಏನಾರು ಬ್ಯಾಟೆ ಆಯ್ತಾರ?" ಎಂದು ಹಲ್ಲು ಕಿರಿಯುತ್ತಾ ಕೇಳಿದ. ಮಂದಣ್ಣ "ಅಲ್ಲ ಕಣೋ ಬಡ್ಡಿಮಗನೇ, ಮೂಡಿಗೆರೆಲಿ ಕಣ್ ತಪ್ಪಿಸಿಕೊಂಡು ತಿರುಗ್ತಿದ್ದೀಯಲ್ಲ, ಈಗ ನೋಡು ಹ್ಯಾಗೆ ಸಿಕ್ಕಾಕೊಂಡೆ, ಇಂಥ ಕೆಲ್ಸಾನಾ ನೀನ್ ಮಾಡೋದು ಎಂದು ಯಾವುದೋ ಹಳೆಯ ಸಂಗತಿ ಹಿಡಿದುಕೊಂಡು ಜಗಳ ತೆಗೆದ. "ಯಾಕ್ ಸ್ವಾಮಿ, ಅಂಥ ಕೆಲ್ಸ ಯಾವ್ದು ಮಾಡೀವ್ನಿ?" ಎಂದ. "ಬ್ಯಾಡ ನೋಡು, ಅಲ್ಲ ಕಣಾ, ಹಾವಿನ ವಿಷ ಚೇಳಿನ ವಿಷ ಇಳಿಸುತ್ತೆಂತ ನಾಗರಮಣಿ ಕೊಟ್ಟು 50 ಸೇರು ಭತ್ತ ತಗೊಂಡು ನಡೆದಿದೀಯಲ್ಲ, ನೀ ಹೇಳಿದ್ದು ಸತ್ಯ ಅಂತ ನಂಬಿ ನಾನು ಬಿದರಳ್ಳಿ ಮಂಜಮ್ಮನಿಗೆ ಚೇಳು ಕುಟುಕಿಸಿದಾಗ ಮಂತ್ರ ಮಾಡೋದಕ್ಕೆ ಹೋಗಿ ಮರ್ಯಾದೆ ಕಳ್ಕೊಂಡೆ. ಅಲ್ಕಾ ಬಡ್ಡಿಮಗನೇ, ಸುಳ್ಳಂಪಟ್ಟೆ ಹೇಳಿ ಈಗ ನಾನೇನು ಮಾಡಿದೆ ಅಂತೀಯ ಎಂದು ಮಂದಣ್ಣ ಅವನ ಮೇಲೆ ಎಗರಾಡಿದ. ನಾನು ಈ ಕಗ್ಗಾಡಿನಲ್ಲಿ ಇವರಿಬ್ಬರಿಗೂ ಯಾವುದೋ ಹೋದ ಜನ್ಮದ ಪುಕಾರುಗಳಂತಿದ್ದ ಹಳೆ ತಕರಾರುಗಳನ್ನು ಎತ್ತಿಕೊಂಡು ಜಗಳವಾಡುತ್ತಾರಲ್ಲ ಎಂದು, ಲೇ ಮಂದಣ್ಣ, ನಿನ್ನ ಹಳೆ ಪಂಚಾಯ್ತಿಗಳನ್ನೆಲ್ಲ ಇಲ್ಲಿ ತೆಗಿಬೇಡ, ಸುಮ್ಕಿರೋ ಎಂದು ಜೋರು ಮಾಡಿದೆ. ಇಲ್ಲ ಸಾರ್, ನಾಗರಮಣಿ ಅಂತ ಒಂದು ಹಸಿರು ಕಲ್ಲು ಕೊಟ್ಟ, ಗಾಯಕ್ಕೆ ಇದು ವಿಷ ಇಳಿಯುವವರೆಗೂ ಕಚ್ಚಿಕೊಂಡಿರುತ್ತೆ, ಆಮೇಲೆ ಬಿದ್ದೋಗುತ್ತೆ, ತೆಗೆದು ನೀರಿನಲ್ಲಿ ಹಾಕಿ, ನೀರಿಗೆ ವಿಷ ಬಿಡುತ್ತೆ ಅಂತ ಹೇಳಿ 50 ಸೇರು ಭತ್ತ ಅಳಿಸಿಕೊಂಡು ಹೋದ ಸಾರ್. ನಾನು ನಿಜ ಅಂತ ನಂಬಿ ಹಾಗೆ ಮಾಡೋದಕ್ಕೆ ಹೋಗಿ ಎಲ್ರ ಕೈಲಿ ಬೈಸ್ಕೊಂಡೆ ಎಂದ.
ಹೌದೇನೋ ವೆಂಕಟ ಎಂದು ಕೇಳಿದೆ. ನೀವು ಚೇಳು ಕುಟುಕಿಸಿಕೊಳ್ಳಿ ಸ್ವಾಮಿ, ನಾನು ಅದರಾಗೆ ನೋವು ತೆಗಿತೀನೋ ಇಲ್ಲೋ ನೋಡಿ, ನಾನ್ಯಾಕೆ ಸುಳ್ಳು ಹೇಳಲಿ ಸ್ವಾಮಿ ಎಂದು ವೆಂಕಟ ಹೇಳಿದ. ನಾನು ಬೆಚ್ಚಿಬಿದ್ದೆ. ಇವನ ಮಂತ್ರ ಪ್ರಯೋಗಕ್ಕೆ ಯಜ್ಞ ಪಶುವಾಗಲು ನಾನಂತೂ ತಯಾರಿರಲಿಲ್ಲ. ಒಳ್ಳೆ ಚೆನ್ನಾಗಿ ಹೇಳ್ತೀಯ ಮಾರಾಯ, ನಿನ್ನ ಮಾತಿಗೆ ಮರುಳಾಗಿ ಚೇಳಿಗೆ ಕೈ ಕೊಡುವಂಥ ಮುಟ್ಟಾಳ ನಾನಂತ ತಿಳಿದಿದೀಯಾ? ನಿನ್ನ ನಾಗರಮಣಿ ವಿಷಯ ಎತ್ತಬೇಡಂತ ಬೇಕಾದರೆ ಮಂದಣ್ಣಗೆ ಹೇಳ್ತೀನಿ. ಸದ್ಯಕ್ಕೆ ಇಲ್ಲಿ ಯಾರಿಗೂ ನೀನು ಚೇಳು ಕುಟುಕಿಸೋದು ಬೇಡ ಎಂದೆ. ಅವನ ಹೆಂಡತಿ ಮುಸಿ ಮುಸಿ ನಕ್ಕಳು. ಅವಳ ಮಗು ಕುಪ್ಪಸವಿಲ್ಲದೆ ಜೋಲು ಬಿದ್ದಿದ್ದ ಅವಳ ಮೊಲೆಗಳಲ್ಲಿ ಒಂದನ್ನು ಎಳೆದುಕೊಂಡು ಗುಡುಗುಡಿ ಸೇದಿದಂತೆ ಚೀಪಲಾರಂಭಿಸಿತು. ಮಂದಣ್ಣ ಹೇಳಿದ, ನಾವ್ಯಾಕೆ ಕಚ್ಚಿಸ್ಕೋಬೇಕು, ನೀನೇ ಬೇಕಾದರೆ ಕಚ್ಚಿಕೊಂಡು ತೋರಿಸು. ಸರಿ ಸ್ವಾಮಿ, ನಾನೇ ಕಚ್ಚಿಸ್ಕೋತೀನಿ. ನೋವು ಹೋಯ್ತಂತ ನಾನು ಹೇಳಿದ್ರೆ ನೀವು ಸುಳ್ಳು ಹೇಳ್ತೀಯ ಅಂತೀರಿ, ಆಗ ನಾನೇನು ಮಾಡಲಿ ಎಂದು ವೆಂಕಟ ಪ್ರತಿವಾದ ಹೂಡಿದ. ಸರಿ ಸರಿ, ಮಾತಾಡೋದ್ರಾಗೆಯೇ ನಿಸ್ಸೀಮ ನೀನು. ಹಿಂಗೆ ಕನ್ನಡಿ ಗಂಟು ತೋರಿಸಿ 50 ಸೇರು ಭತ್ತ ಅಳಿಸ್ಕೊಂಡೆ ತಾನೆ ಎಂದು ಕರಿಯಪ್ಪ ಆರಂಭಿಸಿದ. ಲೇ, ನೀವಿಬ್ಬರೂ ತಕರಾರು ನಿಲ್ಲಿಸ್ತೀರೋ ಇಲ್ವೋ ಎಂದು ರೇಗಿದೆ. ಕರಿಯಪ್ಪನಿಗೂ ಮಂದಣ್ಣನಿಗೂ ವೆಂಕಟ ಬಹಳ ಚೆನ್ನಾಗಿ ಪರಿಚಯವಿದ್ದಂತೆ ಕಂಡಿತು. ಕರ್ವಾಲೊ ಮತ್ತು ಪ್ರಭಾಕರ ಇಬ್ಬರೂ ಈ ಅಸಂಬದ್ಧ ಪ್ರಹಸನವನ್ನು ನೋಡುತ್ತಾ ಸುಮ್ಮನಿದ್ದರು. ನಾನು ಅವನನ್ನು ಇಲ್ಲೇನು ಮಾಡ್ತಿದ್ದೀ ಎಂದು ಕೇಳಿದೆ. ಅವನು ಬೇಟೆಗೆ ಬಂದೀನಿ ಎಂದು ಹೇಳಿದ. ಮುಂಗುಸಿ ಚರ್ಮ, ನೀರು ನಾಯಿ ಚರ್ಮ ಎಲ್ಲವನ್ನೂ ಸಂಗ್ರಹಿಸಿಕೊಂಡು ಪೇಟೆಗೊಯ್ದು ಮಾರುತ್ತೇನೆಂದು ಹೇಳಿದ. ಹಾವು ಹಿಡಿಯೋದು, ಮುದ್ದು ಕೊಡೋದು, ಇದರಲ್ಲಿ ಬರೋ ಕಾಸು ಬರೀ ಹೊಟ್ಟೆ ಖರ್ಚಿಗೆ ಸಾಕಾಕ್ಕಿಲ್ಲ ಸ್ವಾಮಿ. ನೀರ್ನಾಯಿ ಚರ್ಮ ಇದೆ ನೋಡಿ, ಒಂದು ಚರ್ಮಕ್ಕೆ 100 ರೂಪಾಯಿ ಸ್ವಾಮಿ, ಹಾವಿನ ಚರ್ಮಕ್ಕೆ 13 ರೂಪಾಯಿ ಸ್ವಾಮಿ. ಬಟ್ಟೆ ಬರೆ ತಗೊಳ್ಳೋಕ್ಕೆ ಮೇಲೆ ಖರ್ಚಿಗೆ ಚೂರು ದುಡ್ಡು ಮಾಡ್ಕೋತೀನಿ ಸ್ವಾಮಿ ಎಂದು ಹೇಳಿದ. ಇದರೊಡನೆಯೇ ಅವನು ಮುಂಗುಸಿ, ನರಿ ಇತ್ಯಾದಿಗಳ ಚರ್ಮ ಸುಲಿದು ಹಲ್ಲು ತುಂಬಿ ವಿಕಾರಾಕೃತಿಯ ಮುಂಗುಸಿ ನರಿಗಳ ಪ್ರತಿಕೃತಿಗಳನ್ನು ಮಾಡಿ ಸಂತೆಯಲ್ಲಿ ಗ್ರಾಮೀಣ ಕಲಾಕೃತಿಗಳಾಗಿ ಮಾರುತ್ತಿದ್ದುದನ್ನು ನಾನು ನೋಡಿದ್ದೆ. ನಾವು ಬೇಟೆಗೆ ಬಂದುದಲ್ಲೆಂದು, ಹಾರಾಡುವ ಓತಿಯೊಂದನ್ನು ಮಂದಣ್ಣ ನೋಡಿದ್ದಾನೆಂದು ಅದನ್ನು ಹಿಡಿಯಲು ಬಂದಿದ್ದೇವೆಂದು ಹೇಳಿದೆ. ನಮ್ಮ ಜೊತೆ ಅದನ್ನು ಹುಡುಕಲು ಬರುತ್ತೀಯಾ, ನೀನೆಲ್ಲಾದರೂ ಅದನ್ನು ನೋಡಿದ್ದೀಯಾ ಎಂದು ಕೇಳಿದೆ. ಅದಕ್ಕೆ ಅವನು ಹಾರಾಡುವ ಓತಿಯನ್ನು ಹಿಂದೊಮ್ಮೆ ನೋಡಿದ್ದೇನೆಂದು, ಆದರೆ ಈ ಸಾರಿ ಕಂಡಿಲ್ಲವೆಂದು, ಹಾರುವ ಬೆಕ್ಕು ಅಥವಾ ಹಾರುವ ಕಪ್ಪೆಯನ್ನು ಬೇಕಾದರೆ ತೋರಿಸಿಕೊಡಬಲ್ಲೆನೆಂದು ಹೇಳಿದ. ಹಾರುವ ಬೆಕ್ಕನ್ನು ನಾನು ನಮ್ಮ ತೋಟದಲ್ಲೇ ನೋಡಿದ್ದೆ, ಆದರೆ ಹಾರುವ ಕಪ್ಪೆಯನ್ನು ನೋಡಿರಲಿಲ್ಲ. ಕರ್ವಾಲೊ ಅದರ ಬಗ್ಗೆ ಅಂಥ ಉತ್ಸಾಹವನ್ನೇನೂ ತೋರಿಸಲಿಲ್ಲ. ಅದರ ಜಾಲಪಾದಗಳೇ ಕೊಂಚ ವಿಸ್ತಾರವಾಗಿ ರೆಕ್ಕೆಯಂತಾಗಿ ಅದರ ಸಹಾಯದಿಂದ ಗಾಳಿಯಲ್ಲಿ ಅದು ತೇಲುತ್ತದೆಯೆಂದು, ಅಚ್ಚರಿಯ ಪ್ರಾಣಿಯಾದರೂ ಅಷ್ಟೊಂದು ಮುಖ್ಯವಾದುದಲ್ಲೆಂದು ಹೇಳಿದರು. ಕರ್ವಾಲೊ ಈ ಬಗ್ಗೆ ವಿವರಿಸುತ್ತಿರಬೇಕಾದರೆ ವೆಂಕಟ, ನಾ ಬರ್ತೀನಿ ಸ್ವಾಮಿ, ನಿನ್ನೆ ನನ್ನೆತ್ತಿಗೆ ಜೇನುಹುಳು ಹಿಡಿಯೋದಕ್ಕೆ ಶುರು ಮಾಡಿಬಿಟ್ಟವು. ಕಟ್ಟಿದ್ದ ಹಗ್ಗ ಹರಿದುಕೊಂಡು ಕಾಡೊಳಗೆ ದೌಡಾಯಿಸಿಬಿಡ್ತು. ಅದ್ನೇ ಹುಡುಕ್ತಾ ಇಲ್ಲಿಗೆ ಬಂದೆ. ನಾಳೆ ಬೇಕಾದ್ರೆ ಬರ್ತೀನಿ ಎಂದ. ಕರಿಯಪ್ಪ, ತಡಿಯೋ, ಇಲ್ಲಿ ತನಕ ಬಂದಿದ್ದೀಯಾ, ಒಂಚೂರು ಗಂಜಿ ಮೀನಾರು ನಂಚ್ಕೊಂಡು ಹೋಗು ಎಂದು ಹೇಳಿದ. ಅದಕ್ಕೆ ವೆಂಕಟ, ಇಲ್ಲ ಸ್ವಾಮಿ, ನನ್ನ ನಾಯಿನೂ ನನ್ನ ಜೊತೆ ಬಂದಿತ್ತು, ಎಲ್ಲೋ ಮಧ್ಯದಾರಿಲಿ ಹಿಂದಕ್ಕೆ ಹೋಗಿದೆ. ಈಗ ನಾನು ಬೇಗನೆ ಹೋಗದಿದ್ರೆ ಹಸಿ ಚರ್ಮ ಒಣಗಾಕಿದ್ದೀನಿ, ತಕ್ಕೊಂಡು ಎಲ್ಲ ಕಡಿದು ತುಂಡು ಮಾಡಿಬಿಡ್ತದೆ ಎಂದು ಹೇಳುತ್ತಾ ಹಿಂದಿರುಗಿ ಹೋಗತೊಡಗಿದ. ಅವನು ಸುಮಾರು ದೂರ ಹೋಗಿದ್ದಾಗ ಮಂದಣ್ಣ, ನಾಳೆ ಬರ್ತೀಯೇನೋ ವೆಂಕಟ ಎಂದು ಕೂಗಿ ಕೇಳಿದ. ವೆಂಕಟ ದೂರದಿಂದಲೇ, ಆಯ್ತು ಸ್ವಾಮಿ, ಇಲ್ಲೇ ದಾರಿಲೇ ಮುಂದೆ ಗುಡಲು ಹಾಕಿದ್ದೀನಿ, ಒಂದು ಮೈಲಿ ಆಗ್ಬೋದು, ನೀವೇ ಬಂದರೂ ಆಯ್ತು ಎಂದು ಹೇಳಿ ಕಾಡಿನ ನಡುವೆ ಮರೆಯಾದ. ಅವನು ಹೋದ ನಂತರ ವೆಂಕಟನು ಪುಂಗಿ ಊದಿ ಹಾವು ಹಿಡಿಯುವುದರ ಬಗ್ಗೆ ಕರ್ವಾಲೋರಿಗೆ ಹೇಳಿದೆ. ಅವರು ಆಶ್ಚರ್ಯದಿಂದ, ಹೌದೇ, ಹಾಗಾದರೆ ಅದನ್ನೊಮ್ಮೆ ನೋಡಬೇಕು ಎಂದು ಕುತೂಹಲದಿಂದ ಕೇಳಿದರು. ಕರಿಯಪ್ಪ, ತೋ ತೋ, ಎಲ್ಲ ಸುಳ್ಳು, ಕಣ್ಣು ಕಟ್ಟು ಮಾಡ್ತಾನವ ಎಂದು ಅವನ ಬಗ್ಗೆ ಸಂಶಯ ತಾತ್ಸಾರಗಳನ್ನು ವ್ಯಕ್ತಪಡಿಸಿದ. ನನಗೆ ವಿಪರೀತ ಕೋಪ ಬಂತು. ವೆಂಕಟನ ಹಾವು ಹಿಡಿಯುವುದರ ಬಗ್ಗೆ ಎಲ್ಲಿ ಪ್ರಸ್ತಾಪಿಸಿದರೂ ಕೂಡ ಈ ರೀತಿ ಸಂಶಯ ಸರ್ವೇ ಸಾಮಾನ್ಯವಾಗಿ ನಾನು ಎದುರಿಸಬೇಕಾದಿತ್ತು. ವೆಂಕಟನನ್ನು ಬಹುಶಃ ನನ್ನಷ್ಟು ಪರೀಕ್ಷಿಸಿದವರು ಯಾರೂ ಇರಲಿಲ್ಲ. ಅವನೇ ಹಾವುಗಳನ್ನು ಮೊದಲೇ ಬಿಟ್ಟು ಅನಂತರ ಹಿಡಿಯುತ್ತಾನೆಂಬ ಸಂಶಯದಿಂದ ಹಿಡಿದು ಮೋಡಿ ಹಾಕಿ ಹಾವು ಕಂಡಂತೆ ನಮಗೆ ಭ್ರಮೆ ಬರಿಸುತ್ತಾನೆ ಎಂಬುವರೆಗೆ ಎಲ್ಲ ಗುಮಾನಿಗಳನ್ನು ಅವನ ಮೇಲೆ ಆರೋಪಿಸಿ ಪರೀಕ್ಷಿಸಿದ್ದೆ. ಆದರೆ ಅವೆಲ್ಲ ಸುಳ್ಳಾಗಿದ್ದವು. ಅವನ ಪುಂಗಿಯ ಸ್ವರಕ್ಕೆ ಹಾವುಗಳು ಬರುವುದು ಮತ್ತು ಆ ಹೊಸ ಹಾವುಗಳನ್ನು ಹಿಡಿದು ಅವುಗಳ ಕೋಪೋದ್ರಿಕ್ತ ಹೆಡೆಗಳಿಂದ ವೆಂಕಟ ವಿಷದ ಹಲ್ಲುಗಳನ್ನು ಕಿತ್ತು ತೆಗೆಯುವುದು ಸತ್ಯಸಂಗತಿಯಾಗಿತ್ತು. ಲೋ ಕರಿಯಪ್ಪ, ನಿನಗೆ ಅವನು ಹ್ಯಾಗೆ ಕಣ್ಕಟ್ಟು ಮಾಡ್ತಾನೆ ಅಂತ ಚೆನ್ನಾಗಿ ಗೊತ್ತಿದ್ರೆ ಮಾತಾಡು, ಸುಮ್ಮನೆ ಬೊಗಳೆ ಹೊಡಿಬೇಡ ಎಂದು ಜೋರು ಮಾಡಿದೆ. ನಂಗೊತ್ತಿದ್ರೆ ನಾನೇ ಇಷ್ಟೊತ್ತಿಗೆ ಮಾಡ್ತಿರ್ಲಿಲ್ಲೇನು ಎಂದ. ಮಂದಣ್ಣ ತಾನು ಅದನ್ನು ಪರೀಕ್ಷಿಸಿದ್ದೇನೆಂದು, ಆದರೆ ತನಗೂ ಅದು ಕಣ್ಕಟ್ಟು ಎಂದು ಸಾಬೀತಾಗಿಲ್ಲೆಂದು ಹೇಳಿದ. ಅಷ್ಟೇ ಅಲ್ಲದೆ ಅವನ ತಮ್ಮನೋ ಅಥವಾ ಭಾವವೋ ಇದೇ ರೀತಿ ಹಾವು ಹಿಡಿತ ಒಂದೊಮ್ಮೆ ತಿರುಗಿ ಬೆರಳಿನ ಸಂದಿಗೆ ಕಚ್ಚಿ ಔಷಧ ಮಾಡುವುದರೊಳಗೆ ಸತ್ತೋದನೆಂದು ಹೇಳಿದ. ಕರ್ವಾಲೊ ನಾವು ತಿಳಿದಂತೆ ಹಾವಿಗೆ ಕಿವಿಗಳೇ ಇಲ್ಲೆಂದು, ಈತನ ಪುಂಗಿಯ ಸಂಗೀತವನ್ನು ಯಾವ ಇಂದ್ರಿಯದಿಂದ ಕೇಳುತ್ತವೆಯೋ ತಿಳಿಯದೆಂದು ಹೇಳಿದರು. ಅಂತೂ ಒಮ್ಮೆ ಅದನ್ನು ತಾವು ನೋಡಬೇಕೆಂದು ಕುತೂಹಲ ವ್ಯಕ್ತಪಡಿಸಿದರು. ಸೂರ್ಯ ಝಗಚಯಿಸುತ್ತಿದ್ದ. ಬಿಸಿಲಿಗೆ ಕಾಡಿನ ನೆರಳು ಕಪ್ಪು ಇದ್ದಲಿನಷ್ಟು ಸ್ನಿಗ್ಧವಾಗಿ ಬಿದ್ದಿತ್ತು. ಕರ್ವಾಲೊ, ಮಂದಣ್ಣನೂ ಪ್ರಭಾಕರ ಎತ್ತ ಕಡೆಯೋ ಹೋಗಲು ಹವಣಿಸುತ್ತಿದ್ದರು. ಮರಗಿಡಗಳೆಲ್ಲ ಬಾಡುವಷ್ಟು ಪ್ರಖರವಾಗಿ ಬೀಳುತ್ತಿದ್ದ ಬಿಸಿಲಿಗೆ ಒಂದು ಬಗೆಯ ನಿರುತ್ಸಾಹ ನನ್ನನ್ನು ಆವರಿಸಿತು. ಹಾರುವ ಓತಿಯ ಮನೆ ಹಾಳಾಗ ಎಂದು ಬೈದುಕೊಂಡು ನಾನು ಎತ್ತಲೂ ಬರುವುದಿಲ್ಲ ಎಂದು ಹೇಳಿದೆ. ನಿದ್ದೆ ಆವರಿಸಿತು. ಅವರೆಲ್ಲ ನಿರ್ಗಮಿಸಿದ್ದು ನನ್ನ ತಿಳಿವಿಗೆ ಬರಲೇ ಇಲ್ಲ. ಕರಿಯಪ್ಪ ಅಯ್ಯಾ ಅಯ್ಯಾ ಎಂದು ಒಮ್ಮೆ ನನ್ನನ್ನು ಎಚ್ಚರಿಸಿದ. ಹಾಗೆ ನಿದ್ದೆಯಲ್ಲೇ ಕಣ್ಣು ತೆರೆಯದೆ ಏನೋ ಎಂದೆ. ಇಲ್ಲೇ ಒಂದು ಕೋಳಿ ಕೂಗ್ತಾ ಇದೆ, ಗಾಡಿ ಹತ್ರಾನೇ ಇರ್ತೀರೇನೋ, ಹೋಗ್ಬರ್ತೀನಿ ಎಂದ. ಆಯ್ತು ಎಂದೆ. ಕರಿಯಪ್ಪ ಕೋವಿ ತೆಗೆದುಕೊಂಡು ಹೋದನೆಂದು ಕಾಣುತ್ತದೆ. ಮತ್ತೆ ನಿಶ್ಶಬ್ದ. ನನ್ನನ್ನು ಪುನಃ ನಿದ್ದೆ ಆವರಿಸಿತು. ಎಷ್ಟೋ ಹೊತ್ತಿನ ನಂತರ ದೂರಲ್ಲೆಲ್ಲೋ ಈಡಿನ ಡಂಕಾರ ಒಂದು ಕೇಳಿತು. ನನಗೆ ಪಕ್ಕನೆ ಎಚ್ಚರವಾಯಿತು. ಗಾಡಿಯ ಹತ್ತಿರ ಯಾರೂ ಇರಲಿಲ್ಲ, ಕಿವಿಯೂ ಸಹ. ಎದ್ದು ಕುಳಿತೆ. ಗಾಡಿ ಬಳಿ ಕರ್ವಾಲೊ ಮಾಡಿಕೊಂಡಿದ್ದ ನೋಟ್ಸಿನ ಕಂತೆ, ಅನೇಕ ಸ್ಪೆಸಿಮನ್ಗಳು ಎಲ್ಲ ಮೂಟೆಯಂತೆ ಉರುಳಿಕೊಂಡಿದ್ದವು. ಚೆನ್ನಾಗಿ ನಿದ್ದೆ ಮಾಡಿದ್ದರಿಂದಲೋ ಏನೋ ಮೈ ಎಲ್ಲ ಜೋಮು ಹಿಡಿದಂತಾಗಿತ್ತು. ಸುಮ್ಮನೆ ಎದ್ದು ಕುಳಿತೆ. ಎತ್ತ ಹೋಗಲು ಮನಸ್ಸಾಗಲಿಲ್ಲ. ಬಿಸಿಲು ಇಳಿಮುಖವಾಗಿತ್ತು. ಹಿಂದಿನದೆಲ್ಲ ಜ್ಞಾಪಿಸಿಕೊಳ್ಳತೊಡಗಿದೆ. ನೆನಪುಗಳೆಲ್ಲ ಬಿಡಿಬಿಡಿಯಾಗಿ ಪ್ರತ್ಯೇಕ ಘಟನೆಗಳಂತೆ ಕಾಲದ ಸರಪಳಿಯಲ್ಲಿ ಕಳೆದುಕೊಳ್ಳದೆ ಎಳೆ ತುಂಡುಗಳಾಗಿ ಉರುಳಾಡುವ ಮಣಿಗಳಂತೆ ಸ್ಮೃತಿಪಟಲದಲ್ಲಿ ಅವತರಿಸಿದವು. ಬಹುಶಃ ಕರಿಯಪ್ಪನಿಗೂ ಮಂದಣ್ಣನಿಗೂ ಹೀಗಾಗಿರಲಾರದು ಎನಿಸಿತು. ಕಾಡಿನ ಈ ಅಲೆದಾಟ ಅವರಿಗೆ ದೈನಂದಿನ ಚಟುವಟಿಕೆಗಳ ವಿಸ್ತರಣೆ ಮಾತ್ರವಾಗಿರಬಹುದು. ಅದಕ್ಕೆ ಮಂದಣ್ಣ ಮೂಡಿಗೆರೆಯ ತಕರಾರುಗಳನ್ನೆಲ್ಲ ಕಾಡಿನಲ್ಲಿ ತೆಗೆದು ವೆಂಕಣ್ಣನೊಡನೆ ಜಗಳವಾಡಿದ ಎಂದು ಊಹಿಸಿದೆ. ಮಕ್ಕಳು ಶೋಧಿಸುತ್ತಿರುವ ಹಾರಾಡುವ ಓತಿಗೆ ಏನಾದರೂ ಅದರ ಪುರಾತನ ಸ್ಮೃತಿಗಳೆಲ್ಲ ಇದ್ದರೆ ಬಹುಶಃ ಮಂಗ ಧರೆಗಿಳಿದು ಮಾನವನಾಗಿ ರೂಪುಗೊಂಡದ್ದೆಲ್ಲ ಅದರ ಆನುವಂಶಿಕ ಸ್ಮೃತಿಯಲ್ಲಿ ದಾಖಲಾಗಿರಬಹುದು. ಅದರದೇ ಸಂತತಿಗೆ ಸೇರಿದ ಅನೇಕ ಜೀವಿಗಳು ರೆಕ್ಕೆ ಪುಕ್ಕ ಬೆಳೆಸಿಕೊಂಡು ಕುಳಿತಲ್ಲಿಂದಲೇ ಗಗನಕ್ಕೆ ಹಾರುವುದು ಸಾಧಿಸಿದ್ದನ್ನು, ಯುಗಗಳನ್ನು, ಉತ್ಪಾತಗಳನ್ನು, ಹೊಸ ಹೊಸ ಖಂಡಗಳ ಜನ್ಮವನ್ನು ಏನೇನನ್ನು ಸಾಕ್ಷಿಯಾಗಿ ನೋಡಿವೆಯೋ. ಆದರೆ ಇವೇಕೆ ನಮ್ಮ ಪುರಾತನ ಸ್ವರೂಪದಲ್ಲೇ ಉಳಿದವು? ಮಿಕ್ಕವನ್ನೆಲ್ಲ ರೂಪಾಂತರಿಸಿ ವಿಕಾಸಗೊಳಿಸಿದ ಯಾವ ಮಾಯಾಹಸ್ತ ಈ ಹಾರುವ ಓತಿಯನ್ನು ಹಾಗೇ ಉಳಿಸಿತು? ಅಥವಾ ನಿಜಕ್ಕೂ ಹಾಗೆ ಉಳಿದಿದೆಯೇ? ಕಾಲ ಪ್ರವಾಹದಲ್ಲಿ ಇವು ಬದಲಾಗಿಲ್ಲ ಅನ್ನುವುದಕ್ಕೇನು ಖಾತರಿ ಇದೆ? ನನಗೆ ಆಶ್ಚರ್ಯವಾಗತೊಡಗಿತು. ಈ ಪ್ರಶ್ನೆ ನನಗೇಕೆ ಮೊದಲೇ ಹೊಳೆಯಲಿಲ್ಲವೋ ಗೊತ್ತಾಗಲಿಲ್ಲ. ಕರ್ವಾಲೊ ಬಂದ ಕೂಡಲೇ ಮೊದಲು ಅವರಿಗೆ ಈ ಪ್ರಶ್ನೆ ಹಾಕಬೇಕು. ನಮ್ಮನ್ನೆಲ್ಲ ಮರದಿಂದ ಧರೆಗಿಳಿಸಿ ಚತುಷ್ಪಾದಿಗಳನ್ನು ದ್ವಿಪಾದಿಗಳನ್ನಾಗಿ ಮಾಡಿ ಕೈಯಿಂದ ಆಯುಧ ಉಪಯೋಗಿಸುವ, ನಾಗರಿಕತೆ ಕಟ್ಟುವ, ಯುದ್ಧಗಳನ್ನು ಮಾಡುವ ಪ್ರಾಣಿಗಳನ್ನಾಗಿ ಮಾಡಿದ ಪರಿಸರ ಯಾಕೆ ಈ ಓತಿಯನ್ನು ಮಾತ್ರ ಕೋಟ್ಯಂತರ ವರ್ಷ ಹಿಂದಿನ ಉರಗ ಸಂತತಿಯ ಪ್ರತಿನಿಧಿಯನ್ನಾಗಿಯೇ ಉಳಿಸಿತು? ಈ ಪ್ರಶ್ನೆ ನನ್ನ ಅಂತರಂಗದಲ್ಲಿ ವಿಪರೀತ ಕುತೂಹಲ ಕೆರಳಿಸಿತು. ಕಳೆದುಹೋಗಿದ್ದ ನನ್ನ ಉತ್ಸಾಹವೆಲ್ಲ ಪುನಃ ರೂಢಿಸಿದಂತಾಗಿ ಮೈಕೈ ಮುರಿಯುತ್ತಾ ಲಟಿಕೆ ತೆಗೆದೆ. ಶೂನ್ಯಾಕಾಶದ ಕಡೆಗೆ ಗುರಿಯಿಲ್ಲದ ನೋಟ ಬೀರುತ್ತಾ ಮಿಕ್ಕವರ ಬರವನ್ನು ನಿರೀಕ್ಷಿಸುತ್ತಾ ಕುಳಿತಿದ್ದೆ. ಎತ್ತಿನ ಗಂಟೆ ಸದ್ದು ಸಮೀಪದಲ್ಲೇ ಎಲ್ಲೋ ಕೇಳಿಸುತ್ತಿತ್ತು. ಇದ್ದಕ್ಕಿದ್ದಂತೆ ಒಂದು ಸದ್ದು ಶೂನ್ಯದಿಂದ ಅಗೋಚರವಾಗಿ ಅವತರಿಸಿತು.
ಗುರಿಯಿಲ್ಲದ, ಮೂಲವನ್ನರಿಯದ ಈ ಹಂ ಹಂ ಎನ್ನುವ ಸದ್ದು ದಶದಿಕ್ಕುಗಳಿಂದಲೂ ಉತ್ಪನ್ನವಾದಂತೆ ಕೇಳಿತು. ಜುಂ ಎನ್ನುವ ನಾದ ವಲಯವೊಂದರ ನಡುವೆ ನಾನು ಧುಮುಕಿದಂತಾಯಿತು. ಅಗೋಚರವಾದ ಭೀತಿಯೊಂದು ಆ ಸ್ಪಂದನಕ್ಕೆ ಪ್ರತಿಯಾಗಿ ಹೃದಯದೊಳಗೆ ಮಾರ್ದನಿಸತೊಡಗಿತು. ಅನೇಕ ಘಟನಾವಳಿಗಳಾಚೆ ಎದುರಾಗಬಹುದಾದ ಮೃತ್ಯುವಿನ ಇಣುಕು ನೋಟದಂತೆ ಸದ್ದು ಉಕ್ಕತೊಡಗಿತು. ಸದ್ದು ಇನ್ನೂ ದಟ್ಟವಾಯಿತು. ತಲೆನೋವು ಬರುವಂತಾಯಿತು. ತಲೆಯೊಳಗಿಂದಲೇ ಅದು ಹೊಮ್ಮುತ್ತಿದೆಯೋ ಎಂದು ಗಾಬರಿಯಾಯಿತು. ಹಠಾತ್ತನೆ ತಲೆಯೊಳಗೆ ಇನ್ನೊಂದು ಭೀತಿ ರೂಪುಗೊಂಡಿತು. ಮೌ ಮೌ ಬೀ ಎಂದು ನನಗೆ ನಾನೇ ಹೇಳಿಕೊಂಡೆ. ವೆಂಕಟನ ಎತ್ತಿಗೆ ಹಗ್ಗ ಕೆತ್ತಿಕೊಳ್ಳುವಂತೆ ಜೇನು ಹೊಡೆದುದು ನೆನಪಿಗೆ ಬಂತು. ಚೆಂಗನೆ ನೆಗೆದು ಗಾಡಿಯೊಳಗಿಂದ ಕಂಬಳಿಯೊಂದನ್ನು ತೆಗೆದುಕೊಂಡು ಮೈತುಂಬ ಮುಸುಕು ಹಾಕಿಕೊಂಡು ಕುಳಿತುಬಿಟ್ಟೆ. ಸದ್ದು ಹಾಗೇ ಗಾಳಿಯಲ್ಲೆಲ್ಲ ಹಬ್ಬುವಂತೆ ಕಂಡಿತು. ಕಂಬಳಿಗೆ ಸಮೀಪದಲ್ಲೇ ಏನೋ ಝುಂಯ್ ಗುಟ್ಟಿದಂತಾಗಿ ಕಂಬಳಿ ಮುಸುಗೆಲ್ಲಾದರೂ ಕಂಡಿ ಬಿಟ್ಟಿದೆಯೋ ಎಂದು ಒಳಗಿಂದಲೇ ನೋಡಿಕೊಂಡೆ. ಕಂಬಳಿಯ ಗೋರಿಯೊಳಗೆ ಮೃತಾತ್ಮವೊಂದರಂತೆ ಕುಳಿತು ಇಂದ್ರಿಯಗಳಲ್ಲಿ ಕಿವಿಯೊಂದನ್ನೇ ಬಳಸುತ್ತಾ ಹೊರಗಿನ ಜಗತ್ತಿನ ಬಗ್ಗೆ ಯೋಚಿಸತೊಡಗಿದೆ. ಬಹಳ ಹೊತ್ತು ಕುಳಿತಿದ್ದೆ. ಸದ್ದಿನ ಕೊನೆಯ ಸ್ಪಂದನ ಮಾಯವಾಗುವವರೆಗೂ ಕಂಬಳಿ ಮುಸುಕು ತೆಗೆಯಲೇಬಾರದೆಂದು ನಿರ್ಧರಿಸಿದ್ದೆ. ಅಷ್ಟರಲ್ಲೇ ಪಕ್ಕದಲ್ಲೇ ಹೆಜ್ಜೆ ಸದ್ದುಗಳು ಕೇಳಿದಂತಾಗಿ ಕಂಬಳಿ ತೆರೆಯೋಣೆಂದು ಚಪಲ ಆರಂಭವಾಯಿತು. ಆದರೆ ಗುಂಯ್ ಸದ್ದು ಇನ್ನೂ ಕಿವಿಯೊಳಗೆ ಗುಂಗಾಡುತ್ತಿತ್ತು. ಕಾಲ್ನಡಿಗೆ ಸದ್ದು ಇನ್ನೂ ಹತ್ತಿರ ಆಯಿತು. ಅರೇ what is this ಎಂದು ಕರ್ವಾಲೊ ಮಾತು ಕೇಳಿತು. ಕಂಬಳಿ ತೆಗೆದೆಸೆದೆ. ತಂಗಾಳಿ ತಣ್ಣಗೆ ನುಣ್ಣಗೆ ರೋಮಾಂಚನವಾಗುವಂತೆ ಸುಳಿಯಿತು. ಮಂದಣ್ಣ ಏನ್ ಸಾರ್ ಕಂಬ್ಳಿ ಹೊದ್ಕೊಂಡು ಕರಿಯಪ್ಪ ನೋಡಿದ್ರೆ ಕರಡಿ ಅಂತ ಏರ್ಸೇ ಬಿಡ್ತಾನೆ ಎಂದ. ದೂರದಲ್ಲಿ ಪ್ರಭಾಕರ ಬರುತ್ತಿರುವುದನ್ನು ಕಂಡಿತು. ಮಾರಾಯಾ, ಇಲ್ಲೇ ಎಲ್ಲೋ ಕರ್ವಾಲೊ ಸಾಹೇಬ್ರು ಹೇಳೋ ಮೌ ಮೌ ಬೀಗಳು ಇರ್ಬೇಕಣೋ. ಸಂಪೂರ್ಣ ಸುತ್ತು ಬಂದಂತೆ ಗುಂಗಾಡಿಬಿಟ್ಟವು. ಎಲ್ಲಿಯಾದರೂ ವೆಂಕಟನ ಎತ್ತಿಗೆ ಕೊಟ್ಟಂತೆ ಹೊಡೆದರೆ ಕಷ್ಟ ಅಂತ ಕಂಬಳಿ ಮುಸುಕು ಹಾಕಿ ಕುಳಿತುಬಿಟ್ಟೆ ಎಂದು ವಿವರಿಸಿದೆ. ಕರ್ವಾಲೊ ಏನೂ ಹೇಳಲಿಲ್ಲ. ಸುಮ್ಮನೆ ಯೋಚನೆ ಮಾಡುತ್ತಾ ಕುಳಿತಿದ್ದರು. ಅನಂತರ ಇದುವರೆಗೂ ಅವು ದಕ್ಷಿಣ ಅಮೆರಿಕ, ನೈಋತ್ಯ ಆಫ್ರಿಕಾಗಳಲ್ಲಿ ಮಾತ್ರ ಇವೆ ಅಂತ ರಿಪೋರ್ಟಾಗಿತ್ತು ಎಂದೇನೋ ಗುಣುಗಿಕೊಂಡಂತೆ ಕೇಳಿಸಿತು. ಕರಿಯಪ್ಪ ಎಲ್ಲಿ ಎಂದು ಪ್ರಭಾಕರ ಬಂದವನೇ ಕೇಳಿದ. ಎಲ್ಲೋ ಹೋದ್ನಪ್ಪ ಕೋವಿ ತಗೊಂಡು, ಕಿವಿನೂ ಅವನ ಜೊತೆನೇ ಹೋದ ಎಂದೆ. ಬಿರಿಯಾನಿ ಕಾರ್ಯಕ್ರಮ ಮರ್ತೇ ಹೋದ್ನೋ ಏನೋ ಎಂದು ಚಿಂತೆಯಿಂದ ಪ್ರಭಾಕರ ಹೇಳಿದ. ಅಯ್ಯಾ ಬ್ರಹ್ಮಚಾರಿ, ಗರ್ಮಿ ಸಾಮಾನಿಗೇಕೆ ಹಾಗೆ ಸಾಯ್ತೀಯೋ ಎಂದೆ. ಮಂದಣ್ಣ, ನಾನು, ಪ್ರಭಾಕರ ಗೊಳ್ಳನೆ ನಕ್ಕೆವು. ಕರ್ವಾಲೊ ಮಿಕಿಮಿಕಿ ನೋಡಿದರು. ದಿಗಂತದಲ್ಲಿ ಸೂರ್ಯ ಮುಳುಗುತ್ತಿದ್ದ. ಇನ್ನೂ ಸಂಜೆ ಬೆಳಕು ಇತ್ತು. ದೂರದಲ್ಲಿ ಕಿವಿ ಬೆಳ್ಳಗೆ ಓಡೋಡಿ ಬರುತ್ತಿರುವುದು ಕಂಡಿತು. ನಾಯಿ ಬಂದುದನ್ನು ಕಂಡು ಕರಿಯಪ್ಪ ಇಲ್ಲೇ ಹತ್ತಿರದಲ್ಲೆಲ್ಲೋ ಇದ್ದಾನೆಂದು ತಿಳಿದೆವು. ಪ್ರಭಾಕರ ಆತುರದಿಂದ ಓ ಕರಿಯಪ್ಪಾ ಎಂದು ಕೂಗಿದ. ಬಂದೆ ಬಂದೆ ಎಂದು ಸಮೀಪದಲ್ಲೆಲ್ಲಿಂದಲೋ ಉತ್ತರ ಬಂತು. ಕರಿಯಪ್ಪ ಒಂದು ಮೊಲವನ್ನು ಒಂದು ಬರ್ಕವನ್ನು ಹೊಡೆದಿದ್ದ. ಬಟ್ಟೆಯೆಲ್ಲ ಹರಿದುಕೊಂಡಿದ್ದ. ಎಲ್ಲೋ ಬಿದಿರು ಮೇಳೆಯೊಳಗೆ ನುಗ್ಗಾಡಿದ್ದನೆಂದು ಕಾಣುತ್ತದೆ. ಕರಿಯಪ್ಪ ಬಂದವನೇ ಎರಡನ್ನೂ ದಪ್ಪನೆ ನೆಲಕ್ಕೆ ಹಾಕಿ, ಮಾರಾಯ್ರೆ ನಿಮ್ಮ ನಾಯಿ ಸವಾಸ ಸಾಕು ಎಂದ. ಯಾಕೋ ಏನಾಯ್ತು ಎಂದೆ. ಮಾಡೋದೇನು ಕಾಣೋದಿಲ್ವಾ ಎಂದು ಹರಿದು ಜಬ್ಬಾಗಿ ಹೋಗಿದ್ದ ಅಂಗಿ ತೋರಿಸಿದ. ಯಾಕೋ ಏನಾಯ್ತೋ ಎಂದು ಗಾಬರಿಯಿಂದ ಕೇಳಿದ. ಏನಿಲ್ಲ, ಮೊಲ ಅಟ್ಟಿಕೊಂಡು ಕಾಡೊಳಗೆ ಹೋಗಿದ್ದು ಕೈ ಕೈ ಅಂತ ಕುಕ್ಕೋತಾ ವಾಪಸ್ ಬಂತು. ನಾನು ಏನಾಯ್ತಪ್ಪ ಅಂತ ಕರೆದೆ. ಹತ್ರ ಏನೋ ಬಂತು. ಆದರೆ ನಾಲ್ಕಾರು ಜೇನುಹುಳು ಅದರ ಜೂಲಿನಾಗೆ ಸಿಕ್ಕಾಕೊಂಡು ಗುಯ್ಗುಡ್ತಾ ಇದ್ವು. ಜೇನುಹುಳು ಹೊಡೀತೇನೋ ಅಂತ ಬೇಗ ಬೇಗ ಹುಳಕ್ಕೆ ಪಟ್ ಅಂತ ಹೊಡೆದೆ. ಅವೇನು ನಾನು ಅವನಿಗೆ ಹೊಡೆದೆಂತ ತಿಳಿದನೋ ಅಥವಾ ಏನಾಯ್ತೋ ತಿರುಗಿ ಮೈಮೇಲೆ ಬಿದ್ದು ಬಾಯಿಗೆ ಬಾಯಿ ಹಾಕಿ ಅಂಗಿ ಎಲ್ಲ ಹರಿದು ರಂಪ ಮಾಡ್ತು ಎಂದು ಹೇಳಿ ಕಿವಿ ಕಡೆಗೆ ನೋಡಿದ. ಕಿವಿ ಮೊಂಡ ಬಾಲ ಅಲ್ಲಾಡಿಸಿತು. ನನಗೆ ಆಶ್ಚರ್ಯವಾಯಿತು. ಏಕೆಂದರೆ ಕಿವಿ ಎಂಥ ಶಿಕಾರಿ ಹುಚ್ಚಿನ ನಾಯಿಯಾಗಿತ್ತೆಂದರೆ ಕೋವಿ ಹಿಡಿದವನನ್ನು ಕಂಡರೆ ಸಾಕು, ಅವನು ಸಾಕ್ಷಾತ್ ಕಳ್ಳನೇ ಆಗಿದ್ದರೂ ಏನಾದರೂ ಉಪಾಯ ಮಾಡಿ ಅವನ ಸ್ನೇಹ ಸಂಪಾದಿಸಲು ಯತ್ನಿಸುತ್ತಿತ್ತು. ಈಗೇಕೆ ಕರಿಯಪ್ಪನಿಗೆ ಬಾಯಿ ಹಾಕಿ ಬಟ್ಟೆ ಹರಿಯಿತೋ ಗೊತ್ತಾಗಲಿಲ್ಲ. ಜೇನನ್ನು ಸಾಯಿಸುವ ಭರದಲ್ಲಿ ಅದಕ್ಕೆ ಬಲವಾಗಿ ಏನಾದರೂ ಹೊಡೆದನೋ ಅಥವಾ ಇನ್ನೇನಾದರೂ ಅವಮಾನ ಮಾಡಿದನೋ ಸರಿಯಾಗಿ ತನಿಖೆ ಮಾಡಲಾಗಲಿಲ್ಲ. ಏಕೆಂದರೆ ಕರಿಯಪ್ಪ ಮತ್ತೆ ಕಚ್ಚುವ ಜೇನುಗಳ ಬಗ್ಗೆ ಕಾರಕ ವಿಷಯ ತಿಳಿಸಿದ್ದ. ನಾನು ಕರ್ವಾಲೋರ ಕಡೆಗೆ ನೋಡಿ, ನೋಡಿದಿರಾ, ಕಂಬಳಿ ಹೊದ್ದು ನಾನು ಮುಸುಕು ಹಾಕಿಕೊಂಡಿರಬೇಕೆಂದು ಏನೋ ಮೈಮೇಲೆ ಗೇಣುದ್ದ ಜೂಲಿದೆ ಬಚಾವಾದ, ನಾನೇನಾದರೂ ಹಿಡಿದುಕೊಂಡಿದ್ದರೆ. ಕರ್ವಾಲೊ ಮಂದಣ್ಣನ ಕಡೆ ತಿರುಗಿ, ಇದೇನಯ್ಯ ಇವರೆಲ್ಲ ಹೀಗೆ ಹೇಳ್ತಿದ್ದಾರಲ್ಲ, ಇದ್ಯಾವ ಜೇನುಗಳು ಕೊಂಚ ಪತ್ತೆ ಮಾಡಬೇಕು ಎಂದರು. ದೂರದಲ್ಲೆಲ್ಲೋ ಕಾಳ್ಗಿಚ್ಚು ಎದ್ದಂತೆ ಕಾಣುತ್ತದೆ. ಹಸಿಯ ಎಲೆಗಳ ಸುಟ್ಟ ವಾಸನೆ ಗಾಳಿಯಲ್ಲಿ ತಣ್ಣಗೆ ತೇಲಿ ಬರುತ್ತಿತ್ತು. ಟಾರ್ಚ್ ಬಿಟ್ಟು ಪ್ರಭಾಕರ ಕಿವಿಯನ್ನು ಪರೀಕ್ಷಿಸಿದಾಗ ಅದು ಕೋಪಗೊಂಡದ್ದಕ್ಕೆ ಕಾರಣ ತಕ್ಷಣ ಗೊತ್ತಾಯಿತು. ಅದರ ಹುಬ್ಬಿನ ಬಳಿ ಮತ್ತು ಮೂಗಿನ ಹತ್ತಿರ ನಿಂಬೆ ಕಾಯಿಗಾತ್ರಕ್ಕೆ ಊದಿಕೊಂಡಿತ್ತು. ಅಲ್ಲಿ ಹೆಚ್ಚು ಕೂದಲಿಲ್ಲದ ಕಾರಣ ಜೇನುಗಳಿಗೆ ಕಚ್ಚಲು ಸಾಧ್ಯವಾಗಿರಬೇಕು. ಅದರ ಅಸಾಧ್ಯ ಉರಿಯಲ್ಲಿ ಕೋಪಗೊಂಡ ಕಿವಿ ಅದನ್ನು ಕರಿಯಪ್ಪನ ಬಟ್ಟೆ ಮೇಲೆ ತೀರಿಸಿತ್ತು.
ಮುಂದಿನ ಆಡಿಯೋ ಸರಣಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.